ಸದನದ ಪ್ರಾಂಗಣದಲ್ಲಿ ಸದನದ ಒಳಗಡೆ ನಡೆಯುವಂಥ ಯಾವುದೇ ಚಟುವಟಿಕೆ ಇರ್ಬೋದು ಘಟನೆಗಳಿರ್ಬೋದು ಅಥವಾ ಯಾವುದೇ ವಾಗ್ಯುದ್ಧಗಳೇ ಆಗಿರ್ಬೋದು ಅವು ಸದನದ ಕಸ್ಟೋಡಿಯನ್ ಆಗಿರುವಂಥವರು ಸ್ಪೀಕರ್ ಆಗಿರ್ತಾರೆ ಅದು ಮೇಲ್ಮನೆ ಸ್ಪೀಕರ್ ಆಗಿರ್ಬೋದು ಕೆಳಮನೆ ಸ್ಪೀಕರ್ ಆಗಿರ್ಬೋದು ಸ್ಪೀಕರ್ ಇಸ್ ದಿ ಕಸ್ಟೋಡಿಯನ್ ಆಫ್ ದಿ ಹೌಸು ಅವರೇ ತೀರ್ಮಾನವನ್ನು ಕೊಡಬೇಕು ಈ ತನಿಖೆಗೆ ಆದೇಶ ಮಾಡಬೇಕು ಅಂತಂದ್ರೂ ಕೂಡ ಸ್ಪೀಕರ್ ಮಾಡಬೇಕು ಆದರೆ ಇದೊಂದು ರೀತಿ ದ್ವೇಷದ ರಾಜಕಾರಣಕ್ಕಿಳಿದು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಟಿ ರವಿ ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬಿಡಬೇಕು ಹೇಳಿ ಹೊರಟಂತೆ ಕಾಣಿಸ್ತಾ ಇದೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಇದು ಸದನದ ರೂಲಿಂಗ ಸದನದಲ್ಲಿ ನಡೆಯುವಂಥ ಘಟನೆಗಳ ಬಗ್ಗೆ ರೂಲಿಂಗ್ ಕೊಡಬೇಕಾದವರು ಸಭಾಧ್ಯಕ್ಷರಾಗಿರ್ತಾರೆ ದಯವಿಟ್ಟು ಅವರ ಅವಾಗನೆಗೆ ತಂದು ಅವರ ವಿವೇಚನೆಗೆ ಅನುಗುಣವಾಗಿ ಅವರ ತೀರ್ಮಾನವನ್ನು ಕೈಗೊಳ್ತಾರೆ ನೀವು ಎಲ್ಲೋ ಬೇರೆ ಸಾಮಾನ್ಯವಾದ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆದಿರ ನಡೆದಿರುವಂಥ ಘಟನೆ ಥರ ಇದನ್ನು ಟ್ರೀಟ್ ಮಾಡಕ್ಕೆ ಹೋಗ್ಬೇಡಿ ಒಂದು ಕೆಟ್ಟ ಮೇಲ್ಪಂಕ್ತಿಯನ್ನು ನೀವು ಹಾಕ್ಕೊಟ್ಟಂಗಾಗುತ್ತೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಇದು ಕರ್ನಾಟಕದಲ್ಲಿ ಒಂದು ಕೆಟ್ಟ ರಾಜಕಾರಣದ ಪರಂಪರೆಗೆ ಇದು ದಾರಿ ಮಾಡಿಕೊಡುತ್ತೆ ನಾನು ಸಿದ್ದರಾಮಯ್ಯ ಸಾಹೇಬರು ಭಾಳ ಸೀನಿಯರ್ ಮೋಸ್ಟ್ ಪಾಲಿಟಿಷಿಯನ್ ಇದ್ದರೆ ನೀವು ಸದನವನ್ನು ಪ್ರವೇಶ ಮಾಡಿ ನಲವತ್ತು ವರ್ಷ ಆಯಿತು ದಯವಿಟ್ಟು ಇಂಥದಕ್ಕೆಲ್ಲ ಅವಕಾಶನ ಮಾಡಿಕೊಡ್ಬೇಡಿ ಅಂತೇಳಿ ಹೇಳಿಬಿಟ್ಟು ಅವರನ್ನ ನಾನು ಕೇಳ್ಕೊಳ್ತೀನಿ